ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ.
ಮತದಾರರು ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಕೆಲಸವಿದ್ದರೂ ಬಿಡುವು ಮಾಡಿಕೊಂಡು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ತಿಳಿಸಿದರು. ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಸಂತೆ ಮಾರುಕಟ್ಟೆಯಲ್ಲಿ Piriyapattana ಸ್ವೀಪ್ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ಮತದಾನ ಜಾಥಾ ಅಭಿಯಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಕರಪತ್ರ ವಿತರಿಸಿ ಮತದಾನದ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿದರು. ಶೇಕಡಾ ನೂರರಷ್ಟು ಮತದಾನ ಮಾಡಿ ಸಾಧನೆ ಮಾಡಬೇಕು ಎಂದು ಮತದಾನ ಕೇಂದ್ರದಲ್ಲಿ ಅಂಗವಿಕಲರಿಗೆ ವೀಲ್ಚೇರ್ ವ್ಯವಸ್ಥೆ, ಕುಡಿಯುವ ನೀರು, ಶೌಚಾಲಯ, ನೆರಳಿನ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು. ಪ್ರತಿಯೊಬ್ಬ ಮತದಾರರು ಬಂದು ತಮ್ಮ ಹಕ್ಕನ್ನು ಚಲಾಯಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಲೆಕ್ಕಿಗ ಶ್ರೀನಿಧಿ, ಕರವಸೂಲಿಗಾರ ಅಣ್ಣೇಗೌಡ, ಸಿಬ್ಬಂದಿಗಳಾದ ದೀಪು, ದೇವರಾಜ್, ಮುರುಗೇಶ್, ಸಾರ್ವಜನಿಕರು ಹಾಜರಿದ್ದರು.
ಈ ದಿವಸ ಬೆಟ್ಟದಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಇವತ್ತು ಬೆಟ್ಟದಪುರ ಗ್ರಾಮದ ಸಂತೆ ಆವರಣದಲ್ಲಿ, ಸಂತೆ ಮೈದಾನದ ಆವರಣದಲ್ಲಿ ನಾವು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು ಅಂತ ಅಂದ್ರೆ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಪ್ರಯುಕ್ತ ಇಪ್ಪತ್ತಾರನೇ ತಾರೀಕು ಮತದಾನ ಕೇಂದ್ರಕ್ಕೆ ಕಡ್ಡಾಯವಾಗಿ ಎಲ್ಲರೂ ಬಂದು ಮತವನ್ನ ಹಾಕಿ ಮತ ಮತದಾನದ ಶೇಕಡ ಪ್ರಮಾಣ ತೊಂಬತ್ತರಿಂದ ನೂರರಷ್ಟು ಸಾಧನೆ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲ ನಾಗರಿಕರಿಗೆ ಪ್ರಚಾರವನ್ನ ಪಡ್ತಾ, ಮತದಾನ ಕೇಂದ್ರದಲ್ಲಿ ಸೌಲಭ್ಯಗಳು ಏನೇನು ಇರ್ತದೆ ಅಂತೇಳಿ ನಾವು ತಿಳಿಸ್ತಾ, ವೀಲ್ ಚೇರ್ಗಳ ವ್ಯವಸ್ಥೆ ಇರ್ತದೆ ವಿಕಲಚೇತನರಿಗೆ, ಮತ್ತು ರ್ಯಾಂಪ್ ವ್ಯವಸ್ಥೆ ಇರ್ತದೆ, ಮತ್ತೆ ಕೂತ್ಕೊಳ್ಳೋಕೆ ನೆರಳಿನ ವ್ಯವಸ್ಥೆ ಇರ್ತದೆ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ತದೆ, ಶೌಚಾಲಯಗಳ ವ್ಯವಸ್ಥೆ ಇರ್ತದೆ. ಆದ್ರಿಂದ ಯಾರೂ ಮತದಾರರು ಮತದಾನದಿಂದ ಹೊರಗುಳಿದನೆ ಕಡ್ಡಾಯವಾಗಿ ಮತಕೇಂದ್ರಕ್ಕೆ ಬಂದು ಮತವನ್ನ ಚಲಾಯಿಸಬೇಕು ಅಂತೇಳಿ ಈ ಮೂಲಕ ಹೇಳ್ಕೊಳ್ತಾ, ನಂತರ ಈಗಾಗಲೇ ಎಂಬತ್ತ ಐದು ವರ್ಷ ವಯಸ್ಸಾದವರು ಮತ್ತೆ ವಿಕಲಚೇತನರು ಯಾರಿದ್ದಾರೆ ಅವರಿಗೆ ಈಗ ಆಲ್ರೆಡಿ ಪಿ ಡಬ್ಲ್ಯೂ ವೋಟರ್ಸು ಸಂಬಂಧಪಟ್ಟಂತ ಮನೆ ಮನೆಯಲ್ಲಿ ಈ ದಿನದಿಂದ ಪ್ರಾರಂಭ ಆಗಿದೆ. ಮತದಾನವನ್ನ ಮಾಡಿಸ್ಕೊಳ್ಳೋ ಮೂಲಕ ಪೋಸ್ಟಲ್ ಬ್ಯಾಲೆಟ್ ಮೂಲಕ ಮತದಾನ ನಡೀತಾ ಇದೆ. ಆದ್ರಿಂದ ತಾವುಗಳು ಇಪ್ಪತ್ತಾರನೇ ತಾರೀಕು ಯಾವುದೇ ಸಂತೆಗಳಿರ್ಲಿ, ಇನ್ನೊಂದು ಬೇರೆ ಕಡೆ ಇರಲಿ, ಎಲ್ಲೂ ಹೋಗದಾಗೆ ಆ ದಿನ ಮತದಾನವನ್ನ ಮಾಡಿದ ನಂತರ ನಿಮ್ಮ ವ್ಯವಹಾರಗಳನ್ನ ಇಟ್ಕೊಳ್ಳಿ ಅಂತೇಳಿ ಈ ಮೂಲಕ ತಮ್ಮಲ್ಲೆಲ್ಲ ನಾನು ಈ ಗ್ರಾಮ ಪಂಚಾಯತಿ ವತಿಯಿಂದ ತಿಳಿಸ್ತಾ, ಮತ್ತೆ ನಮ್ಮ ಜಿಲ್ಲಾ ಸ್ವೀಪ್ ವತಿಯಿಂದ ಮತ್ತು ತಾಲೂಕು ಸ್ವೀಪ್ ವತಿಯಿಂದ ನಾನು ಈ ಮೂಲಕ ಪ್ರಚಾರವನ್ನ ತಮ್ಗೆಲ್ಲ ತಿಳಿಸ್ತಾ ಇದ್ದೀನಿ.